Welcome to Yashu Jaggi vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಶುಕ್ರವಾರ ಶನಿವಾರದ ವಿಡಿಯೋ ಆಗಿರುತ್ತೆ. ಸೊ ಹಬ್ಬ ಇತ್ತು, ಶನಿವಾರ ಭಾನುವಾರ ಸೋಮವಾರ ಮಂಗಳವಾರ ಪೂರ್ತಿ ಇನ್ನು ಫೋರ್ ಡೇಸ್ ಫೈವ್ ಡೇಸ್ ಹಬ್ಬನೇ ಎಲ್ಲ. ಸೊ ಹಬ್ಬಕ್ಕೋಸ್ಕರ ಮನೆ ಕ್ಲೀನ್ ಮಾಡ್ಕೊಳ್ಳೇಬೇಕು. ಬೆಡ್ಶೀಟು ಮತ್ತು ಕರ್ಟನ್ ಇದನ್ನೆಲ್ಲ ವಾಶ್ ಮಾಡ್ತೀನಿ. ಅಂದರೆ ಇದನ್ನು ಶುಕ್ರವಾರ ಎಲ್ಲ ವಾಶ್ ಮಾಡ್ತೀನಿ. ಶುಕ್ರವಾರ ಬೆಳಗ್ಗೆ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟು ಆಮೇಲೆ ಬಟ್ಟೆ ಒಗೆಯೋಕೆ ಹೋಗ್ತೀನಿ. ಯಾಕಂದರೆ ಬೆಳಗ್ಗೆ ಎದ್ದಕ್ಷಣನೇ ಬೆಡ್ಶೀಟೆಲ್ಲ ಹಜ್ಜಾಕಿರ್ತೀನಿ. ಸೊ ಈಗ ಏನು ನೋಡ್ತಾ ಇದ್ದೀರಾ, ಇಷ್ಟು ಪಾತ್ರೆ ವಾಶ್ ಆಗಿರೋದು. ಕ್ಲೀನೆಲ್ಲ ಮಾಡಿ ಮೇಲೆಲ್ಲ ಸ್ಪ್ರೇ ಎಲ್ಲ ಮಾಡಿಕೊಂಡು ಒರೆಸಿ ಎಲ್ಲ ನೀಟ್ ಮಾಡಿದ್ದೀನಿ. ಸೊ ಕೆಳಗಡೆನೂ ಸಹ ಖಾಲಿ ಮಾಡಿದ್ದೀನಿ. ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಟೂ ಡೇಸ್ ಅಂತಲೇ ಎಲ್ಲನೂ ಮಾಡ್ಕೋಬೇಕು, ಇಲ್ಲ ತುಂಬ ಕಷ್ಟ ಆಗುತ್ತೆ. ಒಬ್ಬಳೇ ಮಾಡಬೇಕಲ್ವ ಎಲ್ಲನೂ. ಸೊ ಈ ಪಾತ್ರೆ ತೊಳೆಯೋ ತನಕನೇ ಸ್ವಲ್ಪ ಯಾಕೋ ಬೇಜಾರೇ ಆಗೋಯಿತು. ನೋಡಿ ಬೆಡ್ಶೀಟ್ ಎಲ್ಲನೂ ಎಲ್ಲ ಹಜ್ಜಿ ಹಾಕಿದ್ದೆ, ಅಂದರೆ ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಏನು ಪಾತ್ರೆಗಳು ತೊಳೆಯೋಕೆ ಬರೋಕ್ಕಿಂತ ಮುಂಚೆನೇ ಬೆಳಗ್ಗೆ ಎದ್ದ ತಕ್ಷಣ ಹಿಂಗೆ ಮಾಡಿದ್ದೆ. ನೋಡಿ ನನ್ನ ಫೇಸ್ ಹೇಗಿದೆ ಅಂತ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇರ್ ಕಟಿಂಗ್ ಮಾಡಿಸ್ಬಿಟ್ಟಿದ್ದೀನಿ ನಾನು. ಅದು ಜಾಸ್ತಿ ಏನು ವೀಡಿಯೋ ಏನು ಮಾಡೋಕ್ಕೋಗಿಲ್ಲ, ಜಸ್ಟ್ ಕ್ಲಿಪ್ಪಿಂಗ್ ಹಾಕ್ತೀನಿ ಅಷ್ಟೇ. ಫುಲ್ ಶಾರ್ಟ್ ಮಾಡಿಸ್ಬಿಟ್ಟಿದ್ದೀನಿ. ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ಸಣ್ಣ ಪುಟ್ಟ ಗಾಯನೂ ಆಗುತ್ತೆ ಅಲ್ವಾ. ನಮ್ಮ ಹೆಣ್ಮಕ್ಳಿಗೆ ಇದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ, ಸುಟ್ಕೊಳ್ಳೋದು, ಬಿಸಿ ಕೈಗೆ ಹಾಕ್ಕೊಳ್ಳೋದು ಅಲ್ವಾ. ಸೊ ನೋಡಿ ಎಲ್ಲ ಕ್ಲೀನ್ ಮಾಡಿ ಮುಖ ಈ ಥರ ಇತ್ತು. ಸೊ ಇದನ್ನೆಲ್ಲ ಮತ್ತೆ ಹಾಗೆ ಹಾಸ್ಬೇಕಲ್ವ. ಸಂಜೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಸ್ನಾನ ಮಾಡ್ಕೊಂಡು ಎಲ್ಲ ಕ್ಲೀನ್ ಆದಮೇಲೆ ಸಂಜೆ ಸ್ನಾನ ಮಾಡಿದೆ. ಶುಕ್ರವಾರ ಸಂಜೆ ದೀಪ ಎಲ್ಲ ಹಚ್ಚಿ ಎಲ್ಲ ರೆಡಿ ಮಾಡಿದೆ. ಮತ್ತು ಇನ್ನು ಶನಿವಾರ ನಮ್ಮೂರಿನ ಶನಿ ದೇವ್ರ ದೇವಸ್ಥಾನ ಹೊಸದಾಗಿ ಓಪನ್ ಆಯ್ತಿತ್ತು, ಅಂದರೆ ಉದ್ಘಾಟನೆ ಇತ್ತು, ದೇವ್ರದ್ದು ಪ್ರತಿಷ್ಠಾಪನೆ ಇತ್ತು. ಎಲ್ಲ ಕ್ಲೀನ್ ಮಾಡಿದ್ದಲ್ಲ. ಸೊ ಆಗ ಅಡುಗೆ ಮಾಡೋಕ್ಕೆ ಮನಸ್ಸು ಬರಲ್ಲ ನನಗಂತೂ. ಅಡುಗೆ ಮನೆ ಕ್ಲೀನಾಗಿರುತ್ತಲ್ಲ, ಅಯ್ಯೋ ಮತ್ತೆ ಮಾಡಿದ್ರೆ ಮತ್ತೆ ಹೀಗೆ ಆಗುತ್ತೆ ಅಂತ ಬೇಜಾರು. ಬಟ್ ಮಾಡಲೇಬೇಕಲ್ವಾ, ಅದಕ್ಕೋಸ್ಕರ ಟೀ ಇಟ್ಟು ಈ ಕಡೆ ಗೋಧಿ ಹಿಟ್ಟು ಕಲಸಿ ದೋಸೆ ಮಾಡ್ಕೊತಾಯಿದ್ದೀನಿ. ಅಂದರೆ ಒಂದು ನಾಲ್ಕೈದು ದೋಸೆ ಆದರೆ ಸಾಕು ಅನ್ನೋಂಗಿತ್ತು. ಅದಕ್ಕೆ ನೀಟಾಗಿ ಗಲೀಜು ಮಾಡ್ಕೊಳ್ದೇ ಮಾಡಿದೆ. ಇದು ನೆಕ್ಸ್ಟ್ ಟೈಮ್ ಮಾರ್ನಿಂಗ್ ಅಂದರೆ ಶನಿವಾರ. ಶನಿವಾರ ಸುಮಾರು ಏಳುವರೆ ಇಲ್ಲ ಏಳು ಗಂಟೆ, ಆರೂವರೆಯಿಂದ ಏಳು ಗಂಟೆ ಇದು ವೀಡಿಯೋ.
ಇದನ್ನು ಸೌಂಡೆಲ್ಲ ಆಗ್ತಾಯಿತ್ತು, ಸೊ ಅದನ್ನು ಸ್ವಲ್ಪ ಹಾಗೆ ಹಾಕ್ತೀನಿ, ಸ್ವಲ್ಪ ಮ್ಯೂಟ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಮ್ಮ ಮನೆ ಮುಂದಗಡೆ ಬೋರ್ವೆಲ್ ಇದೆ. ಸೊ ಅಲ್ಲಿ ದೇವ್ರ ಕಳಶ ಅಂದರೆ ಹೆಣ್ಣು ಮಕ್ಳ ಕೈಲಿ ಹಾಲರ್ವಿ ಅಂತ ಏನಂತಾರೋ ಅದನ್ನು ತರಿಸ್ಕೊಂಡು ಪೂಜೆ ಮಾಡಿ ಮತ್ತೆ ಇನ್ನೂ ಒಂದ್ಸಲ ತರ್ತಾರೆ. ಸೊ ಎರಡೂ ವೀಡಿಯೋ ಇದರಲ್ಲೇ ಇದೆ, ಎರಡೂ ರೆಕಾರ್ಡ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಝೂಮ್ ಹಾಕಿ ರೆಕಾರ್ಡ್ ಮಾಡಿರೋದ್ರಿಂದ ಅಷ್ಟು ನೀಟಾಗಿ ಕಾಣಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಾಣಿಸಿದ್ರೆ ಖುಷಿ. ಇಲ್ಲಿ ಏನು ಕಳಶನ ಒತ್ತಿದ್ದಾರೆ, ಈ ಕಳಶನೇ ಅಲ್ಲಿಗೆ ಪ್ರತಿಷ್ಠಾಪನೆ ಮಾಡೋದು. ಅಂದರೆ ವಿಗ್ ಗೋಪುರ, ಕಳಶ ಅಂತ ಗೋಪುರ ಅಂತ ಏನಂತೀವಿ ಅದನ್ನು ಅಲ್ಲಿಗೆ ಗಂಡು ಮಕ್ಳ ಕೈಲಿ ಹೊರ್ಸಿದ್ದಾರೆ, ಹಾಲರ್ವಿ ಹೆಣ್ಮಕ್ಳು ಹೊರ್ತಿದ್ದಾರೆ. ಸೊ ಕಾಣಿಸ್ತಾ ಇದೆ, ನೀಟಾಗಿ ರೆಕಾರ್ಡ್ ಮಾಡಿದ್ದೀನಿ. ಸೊ ಇದು ಬೆಳ ಬೆಳಗ್ಗೆನೇ ಆಯಿತು, ಆರೂವರೆಯಿಂದ ಏಳುವರೆ ಒಳಗಡೆನೇ ಏನೋ ಆಯಿತು. ಸೊ ನೈಟು ಹೋಮ ಆಗಿತ್ತು, ಶುಕ್ರವಾರ ನೈಟು ಹೋಮ ಆಗಿ ಶನಿವಾರನೂ ಆಗಿ ಶನಿವಾರ ಅನ್ನ ಸಂತರ್ಪಣೆ ಇತ್ತು. ಸೊ ಎಲ್ಲ ಫುಲ್ ಹಬ್ಬದ ರೀತಿಯೇ ಅಲ್ವ. ಮತ್ತು ಸೋಮವಾರ, ಮಂಗಳವಾರ, ಬುಧವಾರ ಮನೆ ದೇವ್ರ ಜಾತ್ರೆ ಇದೆ. ಸೊ ಅದೂ ಸಹ ಇರೋದ್ರಿಂದ ಒಟ್ಟಿಗೆ ಮನೆ ಕ್ಲೀನಿಂಗ್ ಬೆಡ್ಶೀಟೆಲ್ಲ ಹಜ್ಜಿ ನೀಟ್ ಮಾಡಿಕೊಂಡೆ. ಸೊ ಇದು ಮಾರ್ನಿಂಗ್ ನೀವೇನು ನೋಡ್ತಿದ್ದೀರಾ, ಶನಿವಾರ ಮಾರ್ನಿಂಗ್ ಕಾಫಿ ಇಟ್ಕೊಳ್ಳೋಣ ಅಂತ ಬಂದೆ, ಕಾಫಿ ಇಡ್ತಾಯಿದ್ದೀನಿ. ಸೊ ಹಾಗೇ ಒಂದು ವೀಡಿಯೋ, ಸಣ್ಣ ವೀಡಿಯೋ ಎಲ್ಲ ನೀಟಾಗಿದೆ. ಸೊ ಮನೆ ಎಲ್ಲ ಒರೆಸ್ಕೊಂಡ್ರೆ ತಿಂಡಿ ಏನಾದರೂ ಬೇಕು ಅಂದರೆ ಲೈಟಾಗಿ ತಿನ್ಕೋಬೇಕು. ಅಂದರೆ ನಾನೊಂದೆರಡು ದೋಸೆ ಹಾಕೋತೀನಿ, ಗೋಧಿ ಹಿಟ್ಟು ಏನು ಕಲಸಿಟ್ಟಿದ್ದೆ ಅದೇ ಇತ್ತು, ಸ್ವಲ್ಪ ಎರಡು ದೋಸೆ ಹಾಕ್ಕೊಂಡು ನಾನು ತಿಂದೆ. ಅಂದರೆ ಇನ್ನು ಬೆಳಗ್ಗೆ ನಾಷ್ಟ ಅಲ್ಲೇ ಆಗಿತ್ತು ಅಂತ ನಮ್ಮ ಮಾವ ಎಲ್ಲ ಅಲ್ಲೇ ತಿಂದರು. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿದ್ರು, ಬೇಡ ನಾಷ್ಟ ಬಂದು ಮಾಡ್ತೀನಿ ಅಂತ. ಇದು ನೆಕ್ಸ್ಟ್ ನೆಕ್ಸ್ಟ್ ಅಂತ ಅಂದರೆ ಒಂಬತ್ತು ಗಂಟೆ ಒಂಬತ್ತು ಗಂಟೆ ಒಂಬತ್ತು ಒಂಬತ್ತುವರೆ ಅಷ್ಟಾಗಿತ್ತು ಟೈಮ್ ಅಷ್ಟೇ. ಅಲ್ಲಿ ಏನು ಕಾಣಿಸ್ತೈತೆ, ಹೂವಿನ ಅಲಂಕಾರ ಮಾಡಿರೋದು. ಅಲ್ಲಿ ಶನಿ ಮಹಾತ್ಮನ ಫೋಟೋ ತೆಗೆದು ದೇವ್ರ ಫೋಟೋ ತಗೊಂಡು ಇಲ್ಲಿ ಇಷ್ಟು ಆವಾಗ ಜನ ಕಡಿಮೆ ಇದ್ದರು, ಬೆಳ ಬೆಳಗ್ಗೆ ಅಲ್ವಾ ಆವಾಗ, ಅದಕ್ಕೆ ಅದಕ್ಕೋಸ್ಕರ. ಇವಾಗ ಐದು ಜೊತೆ ಹಸುಗಳು ಹಸುಗಳನ್ನ ಜೊತೇಲಿ ಕರ್ಕೊಂಡು ಊರೆಲ್ಲ ಒಂದು ರೌಂಡ್ ಬಂದು ಆಮೇಲೆ ದೇವಸ್ಥಾನ ತಲುಪೋ ಗಂಟ ಹನ್ನೆರಡು ಗಂಟೆ ಆಗುತ್ತೆ. ಹನ್ನೆರಡು ಗಂಟೆಯಿಂದ ಸಂಜೆ ಆರು ಗಂಟೆ ತನಕನೂ ಊಟ ಇತ್ತು. ಸೊ ಊಟದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಯಾವ ರೀತಿ ಎಲ್ಲಿಗಂತ ಎಲ್ಲಿಗೆ ಪೆಂಡಲ್ ಹಾಕಿದ್ರು ಅಂತ. ಸೊ ರೋಡಲ್ಲೇ ಹಾಕ್ಬಿಟ್ಟಿದ್ರು, ಯಾರೂ ಓಡಾಡೋ ಹಾಗೆ ಇರಲಿಲ್ಲ.
ಇದು ಮನೆ ಮುಂದೆ ಆಗಿರೋದ್ರಿಂದ ಈ ಕ್ಲಿಪ್ಪಿಂಗ್ ನನಗೆ ಸಿಕ್ಕಿರೋದು, ನಾನು ರೆಕಾರ್ಡ್ ಮಾಡಿರೋದು. ಇಲ್ಲ ಅಂದರೆ ನಿಜಕ್ಕೂ ಆಚೆ ಎಲ್ಲ ಮಾಡಿರೋದು ಅಷ್ಟು ಬರಲ್ಲ. ಸೊ ಶಾರ್ಟ್ ವೀಡಿಯೋದಲ್ಲಿ ಒಂದು ಹಾಕಿದ್ದೆ, ನೋಡಿರ್ತೀರ ಎಲ್ಲ. ಸೊ ಆ ವಿಡಿಯೋನೂ ಸಹ ಇದ್ರದ್ದೇ ಎಲ್ಲ ರೀ ಎಲ್ಲ ಮಿಕ್ಸ್ ಮಾಡಿ ಒಂದು ವೀಡಿಯೋ ಮಾಡಿರೋದು ಅದು. ಸೊ ಅದು ನಾನು ದೇವಸ್ಥಾನಕ್ಕೆ ಈ ರೀತಿ ರೆಡಿಯಾಗಿದ್ದೀನಿ ನೋಡಿ. ಅಂದರೆ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ತುಂಬ ಹಿಂದಿಂದು ಸ್ಯಾರಿ, ಇವಾಗೇನೋ ತಗೊಂಡಿರೋದಂತೂ ಅಲ್ಲ, ಒಂದು ತ್ರೀ ಇಯರ್ ಆಗಿರಬೇಕು. ಊಟದ್ದು ನೋಡಿ ಹೇಗೆ ಊಟ ಬಡಿಸ್ತಾ ಇದ್ದಾರೆ ನಮ್ಮ ಹುಡುಗರು. ಸೊ ಹಾಗೆ ಎಲ್ಲರಿಗೂ ಊಟ ಬಡಿಸ್ತಾ ಇದ್ದಾರೆ. ಎಷ್ಟು ಲೈನ್ ನೋಡ್ತಿದ್ರೆ ಇದು ಡಬಲ್ ಇದೆ, ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಫುಲ್ ಇಲ್ಲಿಂದ ಕೂತಿರೋರು ಅಲ್ಲಿ ತನಕನೂ ಇದೆ. ನಾನು ಇದು ಎಷ್ಟು ಝೂಮ್ ಮಾಡಿದ್ದೀನಿ, ಇನ್ನೂ ಮುಂದೆ ಇದೆ. ಸೊ ಅಷ್ಟು ಪೆಂಡಲ್ ಹಾಕಿ ಎಲ್ಲರಿಗೂ ಊಟ ಅರೇಂಜ್ ಮಾಡಿದರು. ಊಟ ಚೆನ್ನಾಗಿತ್ತು, ದೇವ್ರ ಪ್ರಸಾದ ಸಿಗಬೇಕಲ್ವ. ಸೊ ಎಲ್ಲ ಊಟ ಮಾಡ್ತಾಯಿದ್ದಾರೆ. ಇದು ದೇವರ ಮೂರ್ತಿ, ಅಂದರೆ ಶನಿ ದೇವರ ವಿಗ್ರಹ.